ಎಲ್ಲರಿಗೂ ನಮಸ್ತೆ ನನ್ನ ಹೆಸರು ಪುಷ್ಪಲತಾ ನಾನು ದಾಸಹಳ್ಳಿ ಕ್ಲಸ್ಟರ್ ನಲ್ಲಿ ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ ಇಂದು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಎಲ್ಲಾ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಎಲ್ಲಾ ಮಹಿಳೆಯರಿಗೂ ಅನುಪಮ ಸೇವಾ ಪ್ರಶಸ್ತಿಯನ್ನು ಕೂಡ ಕೊಟ್ಟರು ಹಾಗೆ ಕ್ರೀಡಾಕೂಟವನ್ನು ಆಯೋಜಿಸಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಒಬ್ಬ ಯಶಸ್ವಿ ಪುರುಷನ ಎಂದ್ರೆ ಮಹಿಳೆ ಇರ್ತಾಳೆ ಆದ್ರೆ ಆ ಮಹಿಳೆ ಎಲ್ಲಾ ಕ್ಷೇತ್ರದಲ್ಲಿ ಯಶಸ್ವಿ ಸಾಗ್ಲಿಕ್ಕೆ ಯಶಸ್ವಿಯಾಗಿ ಸಾಗಲಿಕ್ಕೆ ಒಬ್ಬ ಪುರುಷ ಖಂಡಿತ ಅಗತ್ಯ ಅವರಿಗೆ ಅಗತ್ಯ ಮಾರ್ಗದರ್ಶನ ಬೇಕು ನಮಗೆ ಅವರ ಮೌಲ್ಯಗಳು ಬೇಕಾಗುತ್ತೆ ಮಾರಲ್ ಸಪೋರ್ಟ್ ಇರಬೇಕು ಈ ಮಾರಲ್ ಸಪೋರ್ಟಿಂದ ನಾವು ಹೆಣ್ಮಲ್ಲಿ ಯಾವುದೋ ಒಂದು ಕ್ಷೇತ್ರಕ್ಕೆ ಸೀಮಿತ ಅಂತ ಹೇಳೋಕ್ಕಾಗಲ್ಲ ಈಗ ಯಾವ ಕ್ಷೇತ್ರದಲ್ಲಿ ಇದ್ದಾರೆ ಅಂತ ಕೇಳೋದಲ್ಲ ಎಲ್ಲೆಲ್ಲಿ ಇದ್ದಾರೆ ಅಂತೇಳಿ ನಾವೀಗ ಬಳಕೆನ ತಗೋಬೇಕಾಗುತ್ತೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ದಾಪುಗಾಲನ್ನ ಆಲ್ರೆಡಿ ಇಟ್ಟಾಗಿದೆ ಹಾಗಾಗಿ ಅದು ಒಂದು ಇತಿಹಾಸ ಆಗಬೇಕೆ ವಿನಃ ನಮ್ಮ ಮಹಿಳೆಯರ ಶಕ್ತಿ ಏನಂತೇಳಿ ಎಲ್ಲ ತೋರಿಸ್ಕೊಡ್ಬೇಕು ಒಂದು ದಿನಕ್ಕೆ ಮಾತ್ರ ಮೀಸಲಾಗಿರಬಾರ್ದು ಹಾಗೆ ನಮ್ಮ ಶಿಕ್ಷಣ ಸಂಘ ಅದನ್ನು ಮೀನ್ಸ್ ಪ್ರಗತಿ ಪಥದತ್ತ ಸಾಗಲಿಕ್ಕೆ ನಮಗೆ ಅವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಹಾಗಾಗಿ ಮಹಿಳೆಯರು ಯಾವುದೇ ಕಷ್ಟದ ಸಂದರ್ಭದಲ್ಲೂ ಕೂಡ ಯಾವ ರೀತಿಯಾಗಿ ಧೈರ್ಯವಾಗಿ ಎದುರಿಸ್ಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದಾರೆ ಹಾಗಾಗಿ ಎಲ್ಲೆಡೆಯೂ ಕೂಡ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅನ್ನೋದನ್ನು ನಾವು ಪ್ರತಿಬಿಂಬಿಸ್ತೀವಿ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಕಾರ್ಯದರ್ಶಿ ಗಳು ಖಜಾಂಚಿಗಳು ಹಾಗೂ ಎಲ್ಲಾ ಸದಸ್ಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಮಹಿಳಾ ದಿನಾಚರಣೆ ಬೆಂಗಳೂರು ಉತ್ತರ ಜಿಲ್ಲೆಯ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ವತಿಯಿಂದ ಇವತ್ತು ಇಲ್ಲಿ ಆಯೋಜನೆ ಮಾಡಲಾಗಿತ್ತು ಈ ಒಂದು ಸಮಾರಂಭಕ್ಕೆ ಕೇಂದ್ರ ಸಚಿವರಿಂದ ಹಿಡಿದು ಪರಿಷತ್ ಸದಸ್ಯರು ಮತ್ತು ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳು ಇದು ಭಾಗಿಯಾಗಿ ಬಹಳ ಯಶಸ್ವಿಯಾಗಿ ಮತ್ತು ಮಹಿಳೆಯರಕ್ಕೂ ಮಹಿಳೆಯರಿಗೆ ಒಂದು ಅಪ್ಪಡ ವಾತಾವರಣವನ್ನ ಈ ಚಿಕಿತ್ಸೆ ಒದಗಿಸಿಕೊಟ್ಟಿದೆ ಮತ್ತು ಮಹಿಳೆಯರ ಮಹಿಳೆಯರು ಎಲ್ಲಾತ್ರ ವಹಿಸ್ತಾರೆ ಇದು ಪುಟ್ಟಿ ಮಹಿಳೆ ಏನು ಸಮಾಜಕ್ಕೆ ಸಮುದಾಯಕ್ಕೆ ಮತ್ತು ಒಂದು ಪರಿಸರಕ್ಕೆ ಏನೆಲ್ಲ ಕೊಡುಗೆ ಕೊಡ್ತಾರೆ ಅದೇ ರೀತಿಯಾಗಿ ಈ ಒಂದು ಸಮುದಾಯ ಸಮುದಾಯಕ್ಕೆ ಎಲ್ಲಾ ರೀತಿಯ ನಾಣಿಕೆಗಳನ್ನ ಕೊನೆಗಳನ್ನ ಪ್ರೀತಿ ಮತ್ತು ವಿಶ್ವಾಸಗಳನ್ನ ಮಹಿಳೆಯರು ಎರೆಯುವ ಒಂದು ಸಂದರ್ಭ ಸನ್ನಿವೇಶಗಳು ಇತಿಹಾಸದಲ್ಲಿ ರೂಪಿತವಾಗಿವೆ ಅಂಥ ಒಂದು ಒಂದು ಮಹಿಳಾ ದಿನಾಚರಣೆ ಯಶಸ್ವಿಯಾಗಿ ನಡೆಯುವುದು ಮತ್ತು ನಡೆದಕ್ಕೆ ಕಾರಣಕರ್ತರಾದ ಸಂಘದ ಅಧ್ಯಕ್ಷರಾದಂಥ ಗಿರೀಶ್ ಅವ್ರಿಗೂ ಕಾರ್ಯದರ್ಶಿಗಳಾದಂಥ ರಾಮಕೃಷ್ಣನವ್ರಿಗೂ ನಾಲ್ಕು ಸಂಘದ ಅಧ್ಯಕ್ಷಗಳಿಗೂ ಅವ್ರಿಗೆಲ್ಲ ನಮ್ಮ ನನ್ನ ಇಲಾಖೆ ವತಿಯಿಂದ ಮತ್ತು ಶಿಕ್ಷಣ ಇಲಾಖೆ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ ಅವರಿಗೆ ನಾನು ಕೃತಜ್ಞತಾ ಪ್ರವಾಸ ಮಾತನ್ನು